ಪ್ರೀತಿಯ ವಿಕೃತಿ ಅನೇಕ ಸಲ ಬಯಲಾಗಿದೆ. ಅದಕ್ಕೆ ಇತ್ತೀಚಿನ ಸೇರ್ಪಡೆ ಹುಬ್ಬಳ್ಳಿಯ ನೇಹಾ ಹಿರೇಮಠ ಹಾಗೂ ಅಂಜಲಿ ಅಂಬಿಗೇರ್. ಪ್ರೀತಿಯ ಹೆಸರಿನಲ್ಲಿ ನೇಹಾ ಹಿರೇಮಠ ಹಾಗೂ ಅಂಜಲಿ ಅಂಬಿಗೇರ್ ಕ್ರೂರವಾಗಿ ಕೊಲೆಯಾದರು. ನೇಹಾ ಹಿರೇಮಠ ಪ್ರಕರಣವಂತೂ ದೇಶವ್ಯಾಪಿ ಸದ್ದು ಮಾಡಿತು. ಕೆಲವೇ ದಿನಗಳಲ್ಲಿ ಹುಬ್ಬಳ್ಳಿಯ ಅದೇ ಪ್ರದೇಶದಲ್ಲಿ ಅಂಜಲಿ ಅಂಬಿಗೇರ್ ಕೊಲೆಯಾದರು. ಆದರೆ ಪ್ರೀತಿ ಹೇಗೆ ಇರಬೇಕು ಎಂಬುದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉತ್ತಮ ಉದಾಹರಣೆಯಾಗಿದ್ದಾರೆ. ಸಿದ್ದರಾಮಯ್ಯ ಅವರಿಗೆ ಅಂತರ್ಜಾತಿ ವಿವಾಹವಾಗುವ ಆಸೆಯಿತ್ತಂತೆ. ಮೈಸೂರಿನಲ್ಲಿ ಅಂತರ್ಜಾತಿ ವಿವಾಹ ನೋಂದಣಿಗೆ ಸಂಬಂಧಿಸಿದಂತೆ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾಲೇಜು ದಿನಗಳ ಪ್ರೀತಿಯ ವಿಚಾರವನ್ನು ಬಹಿರಂಗಪಡಿಸಿದ್ದಾರೆ. ಕಾನೂನು ವಿದ್ಯಾಭ್ಯಾಸ ಮಾಡುವಾಗ ಸ್ನೇಹಿತೆಯೊಬ್ಬರ ಮೇಲೆ ಸಿದ್ದರಾಮಯ್ಯ ಅವರಿಗೆ ಲವ್ ಆಗಿತ್ತಂತೆ. ಆ ಯುವತಿಯನ್ನೇ ಮದುವೆ ಆಗಬೇಕೆಂದು ತೀರ್ಮಾನಿಸಿದ್ದರಂತೆ. ಆದರೆ ಆ ಯುವತಿಯೇ ನೋ ಅಂದು ಬಿಟ್ಟರಂತೆ. ಯುವತಿಯ ಪೋಷಕರೂ ನಕ್ಕೋ ನಕ್ಕೋ ಎಂದು ಬಿಟ್ಟರಂತೆ. ಆ ಬಳಿಕ ಸಿದ್ದರಾಮಯ್ಯ ಆ ಲವ್ ವಿಚಾರವನ್ನು ಅಲ್ಲಿಗೇ ಕೈಬಿಟ್ಟರಂತೆ. ಲವ್ ವಿಚಾರದಲ್ಲಿ ಫೇಲ್ ಆದರೂ ಲೈಫ್ನಲ್ಲಿ ಸಿದ್ದರಾಮಯ್ಯ ಅಮೋಘ ಸಾಧನೆ ಮಾಡಿದ್ದಾರೆ. ಈ ವಿಚಾರವನ್ನು love failure ಆಗುವ ಯುವಕರು ಅರಿಯಬೇಕಿದೆ.